ಪಠ್ಯ ಪೂರಕ ಐದು ಪುಟ್ಟ ಪ್ರಶ್ನೋತ್ತರಗಳು ಕೃತಿಕಾರರ ಪರಿಚಯ ಜಪ ಅಮರಚಿಂತ ಸ್ಥಳ ರಾಯಚೂರು ಕೃತಿಗಳು ಅಧೋ ಜಗತ್ತಿನ ಆ ಕಾವ್ಯ ಮುಂಜಾ ಕೊರಳು ಮಣ್ಣಲ್ಲಿ ಬೀರಿದ ಅಕ್ಷರ ಪೆಟ್ರೋಮ್ಯಾಕ್ಸ್ ಎತ್ತವರು ಅಂಕುಶ ದೊಡ್ಡಿ ಮೊದಲಾದ ಕೃತಿಗಳನ್ನು ಇವರು ರಚಿಸಿದ್ದಾರೆ ಕೊಟ್ಟಿರುವ ಪ್ರಶ್ನೆಗಳಿಗೆ ಉತ್ತರಿಸಿ ಪ್ರಶ್ನೆ ಒಂದು ಪುಟ್ಟ ಹಾಕಿ ಗೂಡನ್ನು ಹೇಗೆ ಕಟ್ಟುತ್ತದೆ ಉತ್ತರ ಪುಟ್ಟ ಹಾಕಿಯು ಕಡ್ಡಿ ಕಡ್ಡಿ ಕೂಡಿಸಿ ಗೂಡನ್ನು ಕಟ್ಟುತ್ತದೆ ಪ್ರಶ್ನೆ ಎರಡು ಗೀತೆಯನ್ನು ಆಡುತ್ತಾ ಪುಟ್ಟ ಯಾರನ್ನು ಸ್ವಾಗತಿಸುತ್ತದೆ ಉತ್ತರ ಗೀತೆಯನ್ನು ಆಡುತ್ತಾ ಪುಟ್ಟ ಸೂರ್ಯನನ್ನು ಸ್ವಾಗತಿಸುತ್ತದೆ ಪ್ರಶ್ನೆ ಮೂರು ಜಗದಲ್ಲಿ ಎಂತಹ ಜನರಿರುವರು ಉತ್ತರ ಜಗದಲ್ಲಿ ಪುಟ್ಟ ಅಕ್ಕಿಯಲ್ಲಿ ಮೂಡಿದ ರೆಕ್ಕೆಗಳನ್ನು ಮೂಡಿರುವ ಜನರಿರುವರು ಪ್ರಶ್ನೆ ನಾಲ್ಕು ಪುಟ್ಟ ಅಕ್ಕಿ ಜಗದಂಗಳದಲ್ಲಿ ಹೇಗೆ ಆಡುತ್ತದೆ ಉತ್ತರ ಪುಟ್ಟ ಅಕ್ಕಿಯು ಜಗದಂಗಳದಲ್ಲಿ ಎಷ್ಟೇ ತಡೆಗೋಡೆ ಕಟ್ಟಿದರು ಆ ಮೂಲೆಯಿಂದ ಈ ಮೂಲೆಗೆ ಈ ಮೂಲೆಯಿಂದ ಆ ಮೂಲೆಗೆ ಸದಾ ಆಡುತ್ತಿರುವುದು ಪ್ರಶ್ನೆ ಐದು ಭೂಮಿ ಆಕಾಶದಲ್ಲಿ ಪುಟ್ಟ ಅಕ್ಕಿಗೆ ಯಾರ ಭಯವಿದೆ ಉತ್ತರ ಪುಟ್ಟ ಅಕ್ಕಿಗೆ ಭೂಮಿಯಲ್ಲಿ ಭುಜಂಗನ ಭಯ ಆಕಾಶದಲ್ಲಿ ಗಿಡುಗನ ಭಯವಿದೆ ಮಕ್ಕಳೇ ಈ ನೋಟ್ಸ್ ನಲ್ಲಿ ಯಾವುದಾದರೂ ತಪ್ಪುಗಳಿದ್ದರೆ ಕಮೆಂಟ್ಸ್ ಬಾಕ್ಸ್ ನಲ್ಲಿ ತಿಳಿಸಿ